ಗುರುವಿನ ಗುರುತ್ವದ ಕಕ್ಷೆಯಲ್ಲಿ ಚಲಿಸೋಣ. ಬರೆದವರು ರಾಹುಲ್ ಹಜಾರೆ, ವಾಚನ ರಕ್ಷಾ ಮಹೇಂದ್ರ. ಕಗ್ಗತ್ತಲ ಬಾನಂಗಳದಲ್ಲಿ ಹಾಲು ಬೆಳದಿಂಗಳ ಚೆಲ್ಲಿ ಚಂದಿರ ಬರುವ ಹುಣ್ಣಿಮೆಯ ದಿನವೇ ಬದುಕಿನ ಗಾಢಾಂಧಕಾರವನ್ನು ತೊಡೆಯುವ ಗುರುವನ್ನು ನೆನೆಯುವ ದಿನ ಬಂದದ್ದು ಸೃಷ್ಟಿಯ ಸ್ವಯಂಕೃತ ಕಾಕತಾಳೀಯವೇ ಸರಿ. ಚತುರ್ವೇದಗಳಿಗೆ ಭಾಷ್ಯ ಬರೆದು ಮನುಕುಲದ ಅಜ್ಞಾನಕ್ಕೆ ಶಾಶ್ವತ ಜ್ಞಾನ ದೀಪ್ತಿಯನ್ನು ಹೊತ್ತಿಸಿ ಹೋದ ವ್ಯಾಸ ಮಹರ್ಷಿಗಳು ಹುಟ್ಟಿದ ದಿನ ಈ ಗುರುಪೂರ್ಣಿಮೆ. ಸದ್ಗುರು ಜಗ್ಗಿ ವಾಸುದೇವ್ ಅವರು ಹೇಳುವಂತೆ ವ್ಯಾಸ ಮಹರ್ಷಿಗಳು ಜಗತ್ತಿನ ಮೂಲ ಗುರು ಮತ್ತು ಪ್ರಥಮ ಗುರು. ಅಂಥವರ ಜನ್ಮದಿನದಂದು ನಮ್ಮ ಬದುಕಿನಲ್ಲಿ ಬಂದು ಹೋದ ಎಲ್ಲ ಶಿಕ್ಷಕರನ್ನು ನೆನೆಯುವುದು ಅರ್ಥಪೂರ್ಣ. ಗುರು ಎಂಬುದು ಸಂಸ್ಕೃತ ಮೂಲದಿಂದ ಬಂದ ಪದ. ಗು ಅಂದರೆ ಅಜ್ಞಾನ, ಮೌಢ್ಯ. ರು ಅಂದರೆ ತೊಡೆದು ಹಾಕುವುದು. ಒಟ್ಟರ್ಥದಲ್ಲಿ ಗುರು ಎಂದರೆ ಮೌಢ್ಯವನ್ನು ತೊಡೆದು ಹಾಕಿ ಬದುಕಿಗೆ ಅರ್ಥ ನೀಡುವವನು. ಒಮ್ಮೆ ಸುಂದರವಾದ ಮೂರ್ತಿ ಕೆತ್ತಿದ ಶಿಲ್ಪಿಗೆ ಆ ಶಿಲ್ಪ ಹೇಗೆ ಸಾಧ್ಯವಾಯಿತು ಎಂದು ಕೇಳಿದಾಗ, ಪ್ರತಿಮೆ ಶಿಲೆಯಲ್ಲಿಯೇ ಇತ್ತು, ಬೇಡದಿರುವ ಭಾಗಗಳನ್ನು ನಾನು ತೆಗೆದುಹಾಕಿದೆ ಎಂದನಂತೆ. ಒಬ್ಬ ಸಾಮಾನ್ಯನ ಅಂತರಂಗದಲ್ಲಿ ಅವಿತಿರುವ ಮತ್ತು ಹಲವು ನೇತ್ಯಾತ್ಮಕ ವಿಚಾರಗಳ ಭಿತ್ತಿಗಳಿಂದ ಹಿಡಿದಿಡಲ್ಪಟ್ಟು ಚಲನಶೂನ್ಯವಾದ ಪ್ರತಿಭೆ ಎಂಬ ಪ್ರಚ್ಛನ್ನ ಶಕ್ತಿಗೆ ಚಾಲನೆ ಕೊಟ್ಟು ಅವರ ಬರಡು ಬದುಕಿಗೆ ಭೋರ್ಗರೆತ ಕೊಟ್ಟ ಗುರುಶ್ರೇಷ್ಠರ ಬಗ್ಗೆ ತಿಳಿಯೋಣ. ಅಂತೆಯೇ ಅವರ ಬೌದ್ಧಿಕ ಉಳಿಪೆಟ್ಟಿನಿಂದ ತಮ್ಮಲ್ಲಿ ಅಡಗಿ ಹೋದ ಅಮೂರ್ತ ಶಕ್ತಿಯನ್ನು ಹೊರಚೆಲ್ಲುತ್ತಾ ತಮಸ್ಸಿನ ಶಿಲೆಗಳನ್ನು ಸೀಳಿ ಹೊರಬಂದ ನರಮೂರ್ತಿಗಳು ಇತಿಹಾಸದುದ್ದಕ್ಕೂ ಪ್ರಭೆಯನ್ನು ಚೆಲ್ಲಿ ಮನುಕುಲಕ್ಕೆ ಮಾಡಿದ ಮಹದುಪಕಾರವನ್ನು ನೆನೆಯೋಣ. ಭಾರತದ ಪುರಾತನ ಪರಂಪರೆಯಿಂದ ಪ್ರಸ್ತುತ ಕಾಲಘಟ್ಟದವರೆಗೆ ಒಮ್ಮೆ ಮೆಲುಕು ಹಾಕಿದಾಗ ಗುರುವಿನ ಬಗ್ಗೆ ಒಂದು ವ್ಯಾಖ್ಯಾನವನ್ನು ಕೊಡಬಹುದು ಅಥವಾ ಗುರುಗಳನ್ನು ವರ್ಗೀಕರಿಸಬಹುದು. ಕೇವಲ ಹೊಟ್ಟೆಪಾಡು ಅಂದರೆ ಲೌಕಿಕ ವಿದ್ಯೆಯನ್ನು ಹೇಳಿಕೊಡುವವ ಶಿಕ್ಷಕ, ಅಸ್ತ್ರ ಶಸ್ತ್ರ ಜ್ಞಾನವನ್ನೂ ಕೊಡುವವ ಆಚಾರ್ಯ, ಪಾರಲೌಕಿಕ ಸಂಪತ್ತು ಕೊಡುವವ ಗುರು, ಮೋಕ್ಷ ಕರುಣಿಸುವವ ಸದ್ಗುರು. ರಾಜವಂಶದಲ್ಲಿ ಹುಟ್ಟಿದರೂ ಕಾಲಚಕ್ರಕ್ಕೆ ಸಿಕ್ಕು ಬೇಡನ ಮನೆಯಲ್ಲಿ ಬೆಳೆಯುತ್ತಿದ್ದ ಹುಡುಗನ ರಕ್ತದಲ್ಲಿನ ಕ್ಷಾತ್ರ ಧರ್ಮವನ್ನು ಗುರುತಿಸಿ ಚಂದ್ರಗುಪ್ತನನ್ನು ಚಕ್ರವರ್ತಿಯನ್ನಾಗಿ ಮಾಡಿ ಇತಿಹಾಸವನ್ನು ಸೃಷ್ಟಿಸಿದ chanakya
ತನ್ನ ಸೇಡನ್ನು ಸಾಧನೆಯಾಗಿ ಪರಿವರ್ತಿಸಿದ ಪರಿ ಶ್ರೇಷ್ಠ.
ಒಮ್ಮೆ ಓರಗೆಯ ಹುಡುಗರೊಡನೆ ಆಟವಾಡುತ್ತಿದ್ದ ಚಂದ್ರಗುಪ್ತ ತಾನು ರಾಜನ ಪಾತ್ರಧಾರಿಯಾಗಿದ್ದ. ಅವನು ಪಾತ್ರವನ್ನು ನಿರ್ವಹಿಸುವ ರೀತಿಯಿಂದಲೇ ಇವನು ರಾಜವಂಶದ ಹುಡುಗ, ಗದ್ದುಗೆಯ ಮೇಲೆ ವಿಜೃಂಭಿಸಿ ಇತಿಹಾಸ ಬರೆಯಬೇಕಾದವನು ಎಂದು ತನ್ನ ಸಂವೇದನಾಶೀಲತೆಯಿಂದ ಗುರುತಿಸಿದವನು chanakya. ನಂದ ಸಾಮ್ರಾಜ್ಯವನ್ನು ಮಟ್ಟ ಹಾಕಿದ್ದಲ್ಲದೆ
ಭಾರತದ ಉತ್ತರ ಭಾಗವನ್ನು ಸಂಪೂರ್ಣವಾಗಿ ತನ್ನ ತೆಕ್ಕೆಗೆ ತೆಗೆದುಕೊಂಡ ಚಂದ್ರಗುಪ್ತನ ಹಿಂದೆ ಇದ್ದಿದ್ದು
ಆಚಾರ್ಯ ಶ್ರೇಷ್ಠ chanakya.
ಬದುಕಿದ್ದ ಮೂವತ್ತೊಂಬತ್ತೇ ವರ್ಷಗಳಲ್ಲಿ ಸಾಧನಾ ಪರ್ವತವನ್ನೇ ಕುಬ್ಜ ಮಾಡಿ ಅದರ ತುತ್ತ ತುದಿಯಲ್ಲಿ ಕೋಲ್ಮಿಂಚಿನಂತೆ ಮಿಂಚಿದ ವಿವೇಕಾನಂದರ ಹಿಂದೆ ಶ್ರೇಷ್ಠರಾದ ಗುರುವಿನ ಪ್ರಭಾವವಿತ್ತು. ಕೇಳಿದ್ದು ಕೆಲವೇ ಪ್ರಶ್ನೆಗಳು. ನೀವು ದೇವರನ್ನು ನೋಡಿದ್ದೀರೇ? ನೋಡಿದ್ದೇನೆ. ನನಗೂ ತೋರಿಸುತ್ತೀರಾ? ನೀನೂ ಕೂಡ ದೇವರನ್ನು ನೋಡಬಹುದು. ಗುರು ಶಿಷ್ಯರ ಮಧ್ಯೆ ನಡೆದ ಇಷ್ಟೇ ಸಂಭಾಷಣೆಯ ತರುವಾಯ ಅವನಲ್ಲಿ ವಯಸ್ಸಿಗೆ ಮೀರಿದ ಪ್ರಬುದ್ಧತೆಯನ್ನು ಗುರುತಿಸಿ ಅವನನ್ನು ಶಿಷ್ಯನನ್ನಾಗಿ ಸ್ವೀಕರಿಸಿದ್ದರು. ಮುಂದೆ ಆ ಮಹಾನ್ ಚೇತನ ಇಟ್ಟ ಹೆಜ್ಜೆಯೆಲ್ಲ ಶಾಶ್ವತ ಗುರುತುಳಿಸಿ ಹೋಯಿತು. ಹೇಳಿ ಹೋದ ಪ್ರತಿ ನುಡಿಯು ದಶಕಗಳೇ ಕಳೆದರೂ ಇಂದಿಗೂ ಪ್ರತಿಧ್ವನಿಸುತ್ತಿವೆ. ಅನುಗ್ರಹಿಸಿದ ವಿದ್ಯುದ್ವಾಣಿಯು ಇಂದಿಗೂ ಸಂಚಲನ ಮೂಡಿಸುತ್ತಿದೆ. ಅಮೆರಿಕದಂತಹ ರಾಷ್ಟ್ರವನ್ನು ಅಮೆರಿಕಾದ ನನ್ನ ಸಹೋದರ ಸಹೋದರಿಯರೇ ಎಂಬ ಕೆಲವೇ ಪದಪುಂಜಗಳಿಂದ ನತಮಸ್ತಕರಾಗಿಸಿದ್ದ ವಿವೇಕಾನಂದರ ಹಿಂದಿದ್ದಿದ್ದು ಶ್ರೀ ರಾಮಕೃಷ್ಣ ಪರಮಹಂಸರಂಥ ಶ್ರೇಷ್ಠ ಗುರು. ನರೇಂದ್ರನಿಗೆ ಆಧ್ಯಾತ್ಮದ ಧಾರೆ ಎರೆದು ವಿವೇಕಾನಂದರನ್ನಾಗಿಸಿದ ಪರಮಹಂಸರ ಸಾಧನೆ ಇಡೀ ಲೋಕಕ್ಕೆ ಕೊಟ್ಟ ಒಂದು ಅಪ್ರತಿಮ ಕೊಡುಗೆಯೇ ಸರಿ. ಭಾರತಕ್ಕೆ ಒಂದು ಐಸಿರಿಯ ಐತಿಹ್ಯ ಕೊಟ್ಟು ಹೋದ ರಾಜಮನೆತನ ವಿಜಯನಗರ ಸಾಮ್ರಾಜ್ಯ. ವಿದ್ಯಾರಣ್ಯರ ಅನುಗ್ರಹ ಎಂಥದ್ದಿತ್ತೆಂದರೆ ಮುತ್ತು ರತ್ನಗಳಿಗೂ ಸಾಮಾನ್ಯ ದ್ರವ್ಯಗಳಿಗೂ ವ್ಯತ್ಯಾಸವೇ ಇಲ್ಲದಂತೆ ಮಾರುಕಟ್ಟೆಯಲ್ಲಿ ಮಾರಿದ ಮಹಾಮನ್ವಂತರದ ದಿನಗಳು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಆಗಿದ್ದವು. ಹಕ್ಕಬುಕ್ಕರ ಮುಖೇನ ಇಂಥ ವೈಭವೋಪೇತ ಸಾಮ್ರಾಜ್ಯ ಇತಿಹಾಸದ ಪುಟಗಳಲ್ಲಿ ಗೌರವದಿಂದ ವಿಜೃಂಭಿಸುವಂತೆ ಮಾಡಿದ್ದು ವಿದ್ಯಾರಣ್ಯರು. ಗುರು ಎಂದರೆ ವ್ಯಕ್ತಿಯೇ ಆಗಬೇಕಾಗಿಲ್ಲ. ಅದಕ್ಕೆ ಏಕಲವ್ಯ ದ್ರೋಣರ ಮೂರ್ತಿಯಲ್ಲಿಯೇ ಗುರುವನ್ನು ಕಂಡು ಅದರಿಂದಲೇ ಅವರ ಅಂತಃಶಕ್ತಿಯನ್ನು ಹೀರಿ ಶಿಷ್ಯೋತ್ತಮನಾದ. ಗುರು ಎಂದರೆ ಪಠ್ಯಕ್ಕೆ ಸೀಮಿತವಾದರೆ ಅವನ ಪ್ರಭಾವವು ಗುರುಕುಲಕ್ಕೆ ಸೀಮಿತವಾಗುತ್ತೆ. ಯಾವಾಗ ಗುರು ಸಮಾಜದ ಓರೆ ಕೋರೆಗಳನ್ನು ತಿದ್ದಲು ಶಿಷ್ಯರನ್ನು ತಯಾರು ಮಾಡುತ್ತಾನೋ ಆಗಲೇ ಅವನು ಗೌರವಕ್ಕೆ ಯೋಗ್ಯವಾಗುತ್ತಾನೆ. ಲಿಂಗ ಮತ್ತು ಜಾತಿ ತಾರತಮ್ಯವಿದ್ದ ಕಾಲದಲ್ಲಿ ಅಸ್ಪೃಶ್ಯ ಮಹಿಳೆಯರಿಗಾಗಿ ಶಾಲೆಯನ್ನು ತೆರೆದು ತತ್ಕಾಲದ ಸಮಾಜಕ್ಕೆ ಸವಾಲೆಸೆದವಳು ಸಾವಿತ್ರಿಬಾಯಿ ಫುಲೆ. ಸದ್ಯದ ಉಲ್ಲೇಖಗಳ ಪ್ರಕಾರ ಆ ಶಾಲೆ ಮಹಿಳೆಯರಿಗಾಗಿ ತೆರೆಯಲ್ಪಟ್ಟ ಮೊದಲ ಶಾಲೆ. ಸಾವಿತ್ರಿಬಾಯಿ ಭಾರತದ ಪ್ರಪ್ರಥಮ ಶಿಕ್ಷಕಿ. ಗುರುವಿನ ಪ್ರಭಾವ ಅದೇ ಕಾಲಕ್ಕೆ ಸೀಮಿತವಾಗದೆ ಚಿರಸ್ಥಾಯಿಯಾಗಿ ಉಳಿಯಬೇಕಾದರೆ ಅವನ ಕಾರ್ಯ ಸಮಾಜಮುಖಿಯಾಗಿರಬೇಕು. ಅದಕ್ಕೆಂದೇ chanakya ಬರೀ ಚಂದ್ರಗುಪ್ತನಿಗೆ ಮಾತ್ರ ಗುರುವಾಗಲಿಲ್ಲ. ಅವನು ಬರೆದ ಅರ್ಥಶಾಸ್ತ್ರ, chanakyaniti ಎಂಬ ಗ್ರಂಥಗಳು ಇವತ್ತಿನ ರಾಜತಾಂತ್ರಿಕ ವ್ಯವಸ್ಥೆಗೂ ಅಪ್ರಸ್ತುತ ಅಂತ ಅನಿಸುವುದಿಲ್ಲ. ಅವನು ಹೇಳಿದ ಪ್ರತಿ ಮಾತು ಇವತ್ತಿಗೂ ಅನುಸರಣೀಯ.
ರಾಮಕೃಷ್ಣ ಪರಮಹಂಸ ವಿವೇಕಾನಂದರ ದೇಹತ್ಯಾಗದ ನಂತರವೂ ರಾಮಕೃಷ್ಣ ಮಿಷನ್ ಇವತ್ತಿಗೂ ತನ್ನ ಸಾಮಾಜಿಕ ಕೈಂಕರ್ಯವನ್ನು ಬಿಟ್ಟಿಲ್ಲ. ಪುಟ್ಟಪರ್ತಿ ಸಾಯಿಬಾಬಾರ ದೇಹತ್ಯಾಗದ ನಂತರವೂ ಜಗತ್ತಿನ ಏಕೈಕ ಕ್ಯಾಶ್ ಕೌಂಟರ್ ಇಲ್ಲದ ಆಸ್ಪತ್ರೆಯನ್ನು ನಡೆಸಿ ಅವರ ಸಾಮಾಜಿಕ ಕಾಳಜಿ ಮೂಲಕ ಅವರ ಭೌತಿಕ ಶರೀರದ ಅನುಪಸ್ಥಿತಿಯಲ್ಲೂ ಅವರಿಗೊಂದು ಅಸ್ತಿತ್ವವನ್ನು ಕಲ್ಪಿಸಿಕೊಟ್ಟಿದೆ. ಫುಲೆಯವರು ಅಂದು ತೆರೆದ ಶಾಲೆ ಈಗಿನ ಧನವಂತರಿಗೆ ಮಾತ್ರ ಪ್ರವೇಶ ಕಲ್ಪಿಸಿಕೊಡುವ ಸಂಸ್ಥೆಗಳಿಗೆ ಇವತ್ತೂ ಮಾದರಿಯಾಗಿ ಉಳಿದಿದೆ. ಇತಿಹಾಸವನ್ನು ಓದದವ ಇತಿಹಾಸವನ್ನು ಸೃಷ್ಟಿಸಲಾರ ಎಂಬ ಮಾತಿನಂತೆ ವಿದ್ಯಾರಣ್ಯರ ಮಾರ್ಗದರ್ಶನದಲ್ಲಿ ಕಟ್ಟಲ್ಪಟ್ಟ ಭವ್ಯ ಸಾಮ್ರಾಜ್ಯ ಕಾಲಾಂತರದಲ್ಲಿ ಸ್ವಯಂಕೃತ ಅಪರಾಧಗಳಿಂದ ಮಣ್ಣಾಗಿದ್ದರಿಂದ ನಾವು ಪಾಠ ಕಲಿತಿದ್ದೇ ಆದರೆ ನಮ್ಮ ಬದುಕು ವಿಜೃಂಭಿಸುವುದರಲ್ಲಿ ಸಂಶಯವಿಲ್ಲ. ಬದುಕಿಗೆ ಬದುಕೇ ಗುರು, ಅನುಭವಗಳೇ ಪಾಠಗಳು, ಸೋಲೆ ಬೆತ್ತದೇಟುಗಳು. ಬನ್ನಿ, ತೃಣದಿಂದ ಪರ್ವತದವರೆಗೆ, ಅಕ್ಷರದಿಂದ ಮಹಾಕಾವ್ಯಗಳವರೆಗೆ, ಅಂಕಿಗಳಿಂದ ಸಂಖ್ಯಾಶಾಸ್ತ್ರದವರೆಗೆ, ಭೂಮಿಯಿಂದ ವ್ಯೋಮದವರೆಗೆ, ಅಜ್ಞಾನದಿಂದ ಅಧ್ಯಾತ್ಮದವರೆಗೆ, ಒಂದೇ ಮಾತಿನಲ್ಲಿ ಹೇಳುವುದಾದರೆ ಶೂನ್ಯದಿಂದ ಶಿಖರದವರೆಗೆ ಪರಿಚಯಿಸಿ ಬಡತನದ ಬದುಕನ್ನು ಅರ್ಥಪೂರ್ಣ ಮಾಡಿದ ಎಲ್ಲ ಗುರುಗಳನ್ನೊಮ್ಮೆ ನಮಿಸೋಣ. ಅವರ ಗುರುತ್ವ ಕಕ್ಷೆಯಲ್ಲಿ ಸುತ್ತುತ್ತಾ ಬದುಕಿನ ಚಲನಶೀಲತೆಯನ್ನು ವೃದ್ಧಿಸಿಕೊಳ್ಳೋಣ. ಗುರುಪೂರ್ಣಿಮೆಯ ಶುಭಾಶಯಗಳು.